ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ನೂರ ಎಂಬತ್ತು ಗದ್ಯ ರೂಪವಾಗಿದೆ. ಇದರಲ್ಲಿ ಎಂಬತ್ತೊಂದನೆಯದು ಪುರಾಣ ಪುರುಷೋತ್ತಮ ಎಂಬುದನ್ನು ಚಿಂತಿಸುತ್ತಿದ್ದೆವು. ಪ್ರಸ್ತುತ ನಾರದೀಯ ಪುರಾಣವನ್ನು ಚಿಂತನೆ ಮಾಡುತ್ತಿದ್ದೆವು. ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲ ಗ್ರಂಥದಲ್ಲಿ, ಅಂದರೆ ಕೃಷ್ಣಾಮೃತ ಮಹಾರ್ಣವದಲ್ಲಿ ಉದಾಹರಿಸಿರುವ ನಾರದೀಯ ಪುರಾಣದ ವಚನವನ್ನು ಪ್ರಸ್ತುತ ಚಿಂತಿಸಬಹುದಾಗಿದೆ. ಕೃಷ್ಣಾಮೃತ ಮಹಾರ್ಣವ ಎಂಬ ಗ್ರಂಥ ಶ್ರೀಮದಾನಂದ ತೀರ್ಥರು ಕೇವಲ ಶ್ರೀ ವೇದವ್ಯಾಸರ ವಾಕ್ಯಗಳನ್ನೇ ಸಂಗ್ರಹ ಮಾಡಿ ಧರ್ಮಶಾಸ್ತ್ರವನ್ನು ನಮಗೆ ತೋರಿಸಿದ್ದಾರೆ. ವೈಷ್ಣವ ಧರ್ಮ ಭಗವಂತನ ಪ್ರೀತಿ ಸಂಪಾದನೆ ಮಾಡಬೇಕಾದ ರಾಜಮಾರ್ಗ. ಇದನ್ನು ಶ್ರೀಕೃಷ್ಣಾಮೃತ ಮಹಾರ್ಣವ, ಮಹಾರ್ಣವ ಅಂದರೆ ಸಮುದ್ರ, ಇದು ಕೃಷ್ಣನ ಅಮೃತ, ಕೃಷ್ಣ ಎಂಬ ಹೆಸರಿನ ಅಮೃತದಿಂದಲೇ ಆಗಿರತಕ್ಕಂತಹದ್ದು ಕೃಷ್ಣಾಮೃತ ಮಹಾರ್ಣವ. ಅಂದರೆ ಭಗವಂತನ ವಿಶೇಷ ಸನ್ನಿಧಾನ ಮತ್ತು ವಿಶ್ವೋಪಾಸಕ ರೀತಿಯನ್ನು ಗ್ರಂಥದ ಹೆಸರಿನಿಂದಲೇ ಶ್ರೀಮದಾನಂದ ತೀರ್ಥರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದರಲ್ಲಿ ಉದಾಹರಿಸಿರುವ ವಾಕ್ಯಗಳು: ಜ್ಞಾತ್ವಾ ವಿಪ್ರಾಸ್ಥಿತಿಂ ಸಮ್ಯಕ್ ದೈವಜ್ಞಃ ಸಮದೀರಿತಾಂ ಕರ್ತವ್ಯಃ ಉಪವಾಸಸ್ತು ಹಿ ಅನ್ಯಥಾ ನರಕಂ ವ್ರಜೇತ್. ಭಗವಂತನನ್ನು ನಿರಂತರ ಧ್ಯಾನಿಸಬೇಕು.
ಈ ಧ್ಯಾನಿಸುವ ಕಾಲದಲ್ಲಿ ಉಪವಾಸ ಅಂದರೆ ಭಗವಂತನ ಸಮೀಪ ವಾಸ ಮಾಡುವುದಕ್ಕೆ ಉಪವಾಸ ಅಂತ ಹೆಸರು. ನಾವು ಸಮೀಪ ವಾಸ ಮಾಡುವುದಕ್ಕೆ ನಮಗೆ ಪ್ರಜ್ಞೆ ಭಗವಂತ ನಮ್ಮಲ್ಲಿ, ನಮ್ಮ ಸುತ್ತಮುತ್ತಲು, ಮೇಲೆ ಕೆಳಗೆ ಪ್ರತಿಯೊಂದು ಕಣ ಕಣದಲ್ಲಿ ಇದ್ದಾನೆ ಎಂಬತಕ್ಕಂಥ ಪ್ರಜ್ಞೆ ನಮಗೆ ಬರಬೇಕು, ನಮಗೆ ಕಾಣಿಸಿಕೊಳ್ಳಬೇಕು. ಭಗವಂತ ಅವ್ಯಕ್ತನಾದ್ದರಿಂದ ನಾವು ಎಲ್ಲ ಕಲ್ಲು, ಮಣ್ಣು, ನೀರು, ಬೆಂಕಿ ಹೀಗೆ ಪದಾರ್ಥವನ್ನು ನೋಡುತ್ತೇವೆ ಹೊರತು ಭಗವಂತನನ್ನು ನೋಡುವುದಿಲ್ಲ. ಆದ್ದರಿಂದ ಭಗವಂತ ವೇದವ್ಯಾಸರು ವಾಕ್ಯ ರೂಪದಲ್ಲಿ ಎಂದು ತೋರಿಸಿದ್ದಾರೆ, ನಾನು ನಿಮಗೆ ಪದಾರ್ಥ ರೂಪದಲ್ಲೇ ಅದು ಒಳಗಡೆ ಸನ್ನಿಹಿತನಾಗಿ ಇರುತ್ತೇನೆ ಹೊರತು ನಾನು ಪ್ರಕಟವಾಗುವುದಿಲ್ಲ ಎಂಬತಕ್ಕಂಥ ಸಂದೇಶವನ್ನು ವೇದವ್ಯಾಸರು ಹೇಳಿದ್ದಾರೆ. ಆ ಸಂದೇಶದ ಮಹತ್ವವನ್ನು ಶ್ರೀಮದಾನಂದ ತೀರ್ಥರು ನಮಗೆ ವಿವರಿಸುತ್ತಾರೆ ಈ ವಾಕ್ಯದಿಂದ. ನಮಗೆ ಭಗವಂತನ ವಿಶೇಷ ನೆನಪು, ಆರಾಧನೆ ಬರಬೇಕಾದರೆ ಏನು ಮಾಡಬೇಕು? ಉಪವಾಸ ಮಾಡಬೇಕು. ಉಪವಾಸ ಅಂದರೆ ಏನು? ತದೇಕ ಚಿತ್ತನಾಗಿ ಭಗವಂತನನ್ನು ಆರಾಧಿಸುವುದೇ ಆಗಿದೆ. ಲೋಕದಲ್ಲಿ ನಾವು ಅನೇಕ ವ್ಯಾಪಾರಗಳನ್ನು ನೋಡುತ್ತೇವೆ. ನಾವು ಬೇರೆ ವ್ಯಾಪಾರದಲ್ಲಿ ನಮಗೆ ಹಿತವಾದ ಆಹಾರ ಸೇವಿಸುವುದೇ ಆಗಲಿ, ಮಲಗಿಕೊಳ್ಳುವುದೇ ಆಗಲಿ, ಇನ್ನೊಬ್ಬರನ್ನು ಸಂಭಾಷಣೆ ಮಾಡುವುದೇ ಆಗಲಿ, ಇದೆಲ್ಲವೂ ಭಗವಂತನಿಂದ ವಿಮುಖವಾಗಿ ನಡೆದ ವ್ಯಾಪಾರವೆನಿಸುತ್ತದೆ. ಭಗವಂತನ ಸಮ್ಮುಖವಾಗಿ ನಡೆಸುವ ಎಲ್ಲ ಉಪ ಎಲ್ಲ ಕಾರ್ಯಗಳೇ ಉಪವಾಸ ಎಂದು ಹೆಸರು. ಅದನ್ನು ನಾರದ ಪುರಾಣದಲ್ಲಿ ಜ್ಞಾತ್ವಾ ಎಂಬ ಶಬ್ದದಿಂದ ವಿಶೇಷವಾದ ಜ್ಞಾನವನ್ನು ಹೊಂದಿ, ವಿಪ್ರಾಸ್ಥಿತಂ ಅಂದರೆ ವಿಶೇಷವಾದ ಸ್ಥಿತಿ, ಮನಸ್ಸಿನ ಸ್ಥಿತಿಯನ್ನು ಹೊಂದಿ, ಸಮ್ಯಕ್ ಸರಿಯಾದ ಮಾರ್ಗದಲ್ಲಿ, ದೈವಜ್ಞ ಸಮಧೀರಿತಂ ದೇವ ದೇವತೆಯ ಪ್ರಜ್ಞೆಯನ್ನು ನಾವು ಸಂಪಾದಿಸಿಕೊಳ್ಳಬೇಕು. ಮತ್ತು ಭಗವಂತನ ನೆನೆಸುವುದೇ ಕರ್ತವ್ಯ ಎಂದು ನಾವು ತಿಳಿದುಕೊಳ್ಳಬೇಕು. ಯಾರು ಹೀಗೆ ತಿಳಿದುಕೊಳ್ಳುವುದಿಲ್ಲವೋ ಅವರು ಮೃತರಾದ ಮೇಲೆ ನರಕಾರ್ಯಗಳನ್ನು ಹೊಂದಿ ಅನೇಕ ಅನರ್ಥವನ್ನು ಹೊಂದಬೇಕಾಗುತ್ತದೆ ಎಂಬ ಎಚ್ಚರಿಕೆ ಮಾತನ್ನು ಇಲ್ಲಿ ಹೇಳಿದ್ದಾರೆ.
ಮುಂದೆ ಕ್ಷಯೇ ವಾ ಅಪಿ ಅಥವಾ ವೃದ್ಧೌ ಸಂಪ್ರಾಪ್ತೇ ವಾ ದಿನಕ್ಷಯೇ ಉಪೋಷ್ಯ ದ್ವಾದಶಿಂ ಪುಣ್ಯ ಪೂರ್ವವಿದ್ಯಾಂ ಪರಿತ್ಯಜೇತ್. ಉಪವಾಸದ ವಿಶೇಷ ವಿಧಿಯನ್ನು ವಿಸ್ತಾರವಾಗಿ ಹೇಳುತ್ತಾ ನಾವು ಏಕಾದಶಿಯನ್ನು ದಶಮಿಯ ವಿದ್ಯಾ ಅಂದರೆ ದಶಮಿಯ ಸಹಿತವಾದ ಏಕಾದಶಿಯನ್ನು ತ್ಯಜಿಸಿ ಶುದ್ಧ ಏಕಾದಶಿಯ ಉಪವಾಸವನ್ನು ಮಾಡಬೇಕು. ಆ ಶುದ್ಧ ಏಕಾದಶಿ ಎಂಬುದು ದ್ವಾದಶಿ ಸಹಿತವಾಗಿದ್ದರೂ ದೋಷವಲ್ಲ, ದಶಮಿಯ ಸಹಿತವಾಗಿ ಇರಬಾರದು ಎಂಬ ಪ್ರಜ್ಞೆಯನ್ನು ನಾವು ಹೊಂದಿರಬೇಕು ಎಂಬುದು ನಾರದೀಯ ವಚನದ ಅಭಿಪ್ರಾಯವಾಗಿದೆ. ಪೂರ್ವವಿದ್ಯಾಂ ಪ್ರಕುರ್ವಾಣೋ ನರೋ ಧರ್ಮಾನ್ ನಿಕೃಂತತಿ ಸಂತತೆ ಅಸ್ತ ವಿನಾಶಾಯ ಸಂಪದೋ ಹರಣಾಯ ಚ. ಯಾರು ದಶಮಿ ಸಹಿತವಾದ ಏಕಾದಶಿಯನ್ನು ಉಪವಾಸ ಆಚರಿಸುತ್ತಾರೋ ಅವರು ತಮ್ಮ ಸಂಪತ್ತನ್ನೇ ಕಳೆದುಕೊಳ್ಳುತ್ತಾರೆ ಎಂಬ ಎಚ್ಚರಿಕೆಯ ಮಾತನ್ನು ತಿಳಿಸುತ್ತಾರೆ. ಕಲಾ ವೇದೇಪಿ ವಿಪ್ರೇಂದ್ರ ದಶಮ್ಯ ಏಕಾದಶಿಂ ತ್ಯಜೇತ್ ಸುರಯ ಬಿಂದುನ ಸ್ಪಷ್ಟಂ ಗಂಗಾಂಬೈವ ಸಂತ್ಯಜೇತ್. ದಶಮಿ ಎಂಬತಕ್ಕಂಥದ್ದು ಅರವತ್ತು ಗಳಿಗೆ ದಿನದಲ್ಲಿ ಇರುತ್ತದೆ. ಏಕಾದಶಿಯು ಸಹ ಅರವತ್ತು ಗಳಿಗೆ ಇರುತ್ತದೆ. ಸೂರ್ಯೋದಯದ ಪೂರ್ವದಲ್ಲಿ ಇರತಕ್ಕಂಥ ಅರುಣೋದಯ ಕಾಲದಲ್ಲಿ ದಶಮಿಯ ಸಂಪರ್ಕ ಹೊಂದಿದ ಏಕಾದಶಿಯನ್ನು ತ್ಯಜಿಸಿಬಿಡಬೇಕು ಎಂದು ಉದಾಹರಣೆ ಪೂರ್ವಕವಾಗಿ ತಿಳಿಸುತ್ತಾರೆ. ಒಂದು ಸರೋವರದಲ್ಲಿ ಒಂದು ತೊಟ್ಟು ನೀರು, ಆ ನೀರಿನಂತೆ ಒಂದು ವಿಷವನ್ನು ಸೇರಿಸಿದಾಗ ಇಡೀ ಸರೋವರವೇ ವಿಷಪೂರಿತವಾಗುವಂತೆ ಏಕಾದಶಿಯ ಸೂರ್ಯೋದಯ ಮುಂಚಿತವಾದ ಅರುಣೋದಯ ಕಾಲದಲ್ಲಿ ದಶಮಿಯ ಒಂದು ಕಲಾ ಅಂದರೆ ಒಂದು ಕ್ಷಣ ಇದ್ದರೂ ಸಹ ಅದು ತ್ಯಾಜ್ಯವೇ ಆಗುತ್ತದೆ ಉಪವಾಸಕ್ಕೆ. ಅಂದು ಏಕಾದಶಿಯನ್ನು ಆಚರಿಸಬಾರದು ಎಂಬ ಎಚ್ಚರಿಕೆಯ ಮಾತನ್ನು ನಾರದೀಯ ಪುರಾಣದಿಂದ ಶ್ರೀಮದಾನಂದ ತೀರ್ಥರು ವೈಷ್ಣವ ವಿಧಿಯನ್ನು ಬೋಧಿಸುತ್ತಿದ್ದಾರೆ. ಶ್ವದ್ರುತೋ ಪಂಚಗವ್ಯಂ ಚ ದಶಮ್ಯಾಂ ದೂಷಿತಂ ತ್ಯಜೇತ್ ಏಕಾದಶಿಂ ದ್ವಿಜಶ್ರೇಷ್ಠ ಪಕ್ಷಯೋ ಉಭಯೋರಪಿ.
ಪ್ರತಿಯೊಂದು ಪಕ್ಷದಲ್ಲಿ, ಅಂದರೆ ಒಂದು ತಿಂಗಳಲ್ಲಿ ಎರಡು ಪಕ್ಷ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ. ಏಕಾದಶಿ ಎಂಬತಕ್ಕಂಥದ್ದು ಹನ್ನೊಂದನೆಯ ತಿಥಿ. ಈ ತಿಥಿಯನ್ನು ಸ್ಪಷ್ಟವಾಗಿ ತಿಳಿದು ಭಗವಂತನ ವಿಶೇಷ ಆಕಾರವಾಗಿ ಉಪಾಸನೆ ಅಂದರೆ ಆರಾಧನೆ ಮಾಡುವುದೇ ಆಗಿದೆ. ತಸ್ಮಾದ್ ವಿಪ್ರಾ ನ ವಿದ್ಯಾಹಿ ಕರ್ತವ್ಯ ಏಕಾದಶಿ ಕ್ವಚಿತ್ ವಿದ್ಯಾ ಹಂತಿ ವಿದ್ಯಾ ಹಂತಿ ಪುರಾ ಪುಣ್ಯಂ ಶ್ರಾದ್ದಂ ಚ ವೃಷಲೀಪತಿ. ದಶಮಿ ಸಹಿತವಾದ ಏಕಾದಶಿಯಿಂದ ನಾವು ಮಾಡಿದ ಎಲ್ಲ ಪುಣ್ಯಕಾರ್ಯವು ನಶಿಸಿ ಹೋಗುತ್ತಾ ಇದೆ. ಅಂದಿನ ಶ್ರಾದ್ದವನ್ನು ಮಾಡಬಾರದು. ಅಂದರೆ ಏನರ್ಥ? ಏಕಾದಶಿಯನ್ನು ಮಾಡಬಾರದು ಅಂತ ಅರ್ಥ. ಅಪಿಷದಶಮಿ ವಿದ್ಯಾ ತದಾ ತಂ ಪರಿವರ್ಜಯೇತ್ ಸುರಾಬಿಂದು ಸಮಾಯುಕ್ತಂ ಪ್ರವದಂತೆ ಮನೀಷಿಣಃ. ಅಪೀಶ ಶಬ್ದ ಅಪೀಶ ದಶಮಿ ಅಂದರೆ ದಶಮಿಯ ಸಂಪರ್ಕ ಇರತಕ್ಕಂಥ ಏಕಾದಶಿ ಉಪವಾಸಕ್ಕೆ ಯೋಗ್ಯವಲ್ಲ. ಬಾಹ್ಯಾಗಮ ವಿರೋಧೇಶು ಬ್ರಾಹ್ಮಣೇಶು ವಿವಾದಿಷು ಉಪೋಷ್ಯ ದ್ವಾದಶಿಂ ತತ್ರ ತ್ರಯೋದಶ್ಯಾಂ ತು ಪಾರಣಂ. ನಾವು ನಮ್ಮ ಪ್ರಜ್ಞೆಗೆ ತಿಳಿಯಕ್ಕಾಗದೇ ಇದ್ದಾಗ ದಶಮಿಯ ಅತ್ಯಂತ ಸೂಕ್ಷ್ಮ ಕಣ ಅಂದರೆ ಕಾಲದ ಭಾಗ ಏಕಾದಶಿಯೊಂದಿಗೆ ಮಿಳಿತವಾಗಿದೆ ಎಂಬುದು ಅನೇಕ ವಿಪ್ರರಲ್ಲಿ ಸಂಶಯ ಮೂಡಿದಾಗ ನಾವು ಆ ಸಂಶಯಯುಕ್ತವಾದ ಏಕಾದಶಿಯನ್ನು ತ್ಯಜಿಸಿ ಅದರ ಮಾರನೇ ದಿನವಾದ ದ್ವಾದಶಿಯಲ್ಲೇ ಉಪವಾಸವನ್ನು ಮಾಡಿ ತ್ರಯೋದಶಿಯ ದಿನದಲ್ಲಿ ಪಾರಣೆಯನ್ನು ಮಾಡತಕ್ಕಂಥದ್ದು ಎಂಬ ಧರ್ಮ ಸೂಕ್ಷ್ಮವನ್ನು ನಾರದೀಯ ಪುರಾಣ ಮೂಲಕ ಶ್ರೀಮದಾನಂದ ತೀರ್ಥರು ಉಪದೇಶಿಸುತ್ತಿದ್ದಾರೆ. ಜಪ್ತಂ ದತ್ತಂ ಹುತಂ ಸ್ನಾತಂ ತಥಾ ಪೂಜಾ ಕೃತೆ ಹರೇಃ ತತ್ಸರ್ವಂ ವಿಲಯಂ ಯಾಂತಿ ತಮ ಸೂರ್ಯೋದಯೇ ಯಥಾ. ಸೂರ್ಯೋದಯ ಕಾಲದಲ್ಲಿ ದಶಮಿ ಸಹಿತವಾದ ಏಕಾದಶಿ ಇದ್ದರಂತೂ ಅಂದಿನ ಮಾಡಿದ ಯಾವುದೇ ಜಪವಾಗಲಿ ತಪವಾಗಲಿ ಎಲ್ಲವೂ ಸಹ ನರಕಕ್ಕೆ ಪ್ರವೇಶವನ್ನು ಮಾಡುತ್ತೆ ಹೊರತು ಯೋಗ್ಯ ಮಾರ್ಗವನ್ನು ತೋರಿಸುವುದಿಲ್ಲ. ಇದರ ಅಭಿಪ್ರಾಯ. ದಶ ಸೂರ್ಯೋದಯ ಕಾಲದಲ್ಲಿ ದಶಮಿ ಇದ್ದ ಏಕಾದಶಿಯನ್ನು ಸರ್ವದಾ ಉಪವಾಸ ಮಾಡಲೇಬಾರದು ಎಂಬ ಎಚ್ಚರಿಕೆ ಮಾತನ್ನು ತಿಳಿಸ್ತಾ ಇದ್ದಾರೆ.
ಏಕಾದಶ್ಯಾಂತು ವಿದ್ಯಾಯಾಂ ಸಂಪ್ರಾಪ್ತೆ ಶ್ರವಣೇ ತಥಾ ಉಪೋಷ ದ್ವಾದಶೀಂ ಪುಣ್ಯ ಪಕ್ಷಯೋ ಉಭಯೋರಪಿ. ಏಕಾದಶಿ ವಿದ್ದ ಇಲ್ಲದೇ ಇರತಕ್ಕಂಥ ಶುದ್ಧ ಏಕಾದಶಿ ಮತ್ತು ಮಾರನೇ ದಿನ ದ್ವಾದಶಿ ದಿನ ಅರುಣೋದಯ ಕಾಲದಿಂದ ಮಧ್ಯಾಹ್ನ ಪರ್ಯಂತವಾಗಿ ಶ್ರವಣ ನಕ್ಷತ್ರವು ವ್ಯಾಪಿಸಿದ್ದಾಗ ಅದನ್ನು ಶ್ರವಣ ದ್ವಾದಶಿ ಎಂದು ಉಪವಾಸ ಮಾಡಬೇಕು ಎಂಬ ವಿಶೇಷವಾದ ಅರ್ಥವನ್ನು ತಿಳಿಸುತ್ತಿದ್ದಾರೆ. ಅಶ್ವಮೇಧ ಸಹಸ್ರಾಣಿ ವಾಜಪೇಯ ಆಯುತಾನಿ ಚ ಏಕಾದಶಿ ಉಪವಾಸಸ್ಯ ಕಲಾಂ ನಾರತಿ ಷೋಡಶ. ಯಾಕೆ ಇಷ್ಟು ವಿಶೇಷವಾದ ಆದರದಿಂದ ಹೇಳ್ತಾ ಇದ್ದಾರೆ ಅಂದರೆ, ಏಕಾದಶಿಯ ಉಪವಾಸ ಎಂಬತಕ್ಕಂಥದ್ದು ಸಾವಿರ ಅಶ್ವಮೇಧ ಮಾಡಿದ ಶ್ರಮ ಮತ್ತು ಫಲ ಒದಗಿಸುತ್ತದೆ. ಆಯುತ ವಾಜಪೇಯಿಯಾಗಿ ಮಾಡಿದಂಥ ಫಲ ಒಂದು ಏಕಾದಶಿಯಿಂದ ನಮಗೆ ಪಡೆದುಕೊಳ್ಳುತ್ತೇವೆ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಏಕಾದಶಿ ತಿಥಿಯನ್ನು, ಶುದ್ಧ ಏಕಾದಶಿ ತಿಥಿಯನ್ನು ತಿಳಿದು ಆಚರಿಸತಕ್ಕಂಥದ್ದು. ಏಕಾದಶಿ ಸಮುತ್ತೇನ ವನ್ನಿನ ಪಾತಕೇನ್ ಪಾತಕೇಂದನಂ ಭಸ್ಮೀಭವತಿ ರಾಜೇಂದ್ರ ಅಪಿ ಜನ್ಮ ಶತೋದ್ಭವಂ. ಏಕಾದಶಿ ಸಹಿತವಾದ ಏಕಾದಶಿಯಲ್ಲಿ ಯಾರು ಪ್ರಾತಃ ಕಾಲ ಎದ್ದು ಭಗವಂತನ ಆರಾಧನೆ ಮಾಡುತ್ತಾರೋ ಅವರು ಮಾಡಿದ ನೂರಾರು ಜನ್ಮದ ಪಾಪದಿಂದ ನಿರ್ಮುಕ್ತವಾಗುತ್ತಾರೆ ಎಂಬುದು ತಾತ್ಪರ್ಯ. ನೇದೃಶಂ ಪಾವನಂ ಕಿಂಚಿತ್ ನರಾಣಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕ ಹಾನಿದಂ. ಇಲ್ಲಿ ಶ್ರೀಮದಾನಂದ ತೀರ್ಥರು ಪ್ರತಿಯೊಂದು ದಿನವನ್ನೂ ಸಹ ಹರಿನಾಮದಿಂದಲೇ ತಿಳಿಯಬೇಕು ಎಂಬ ವಿಶೇಷ ಮಾಹಿತಿಯನ್ನು ತಿಳಿಸುತ್ತಿದ್ದಾರೆ ನಾರದ ಪುರಾಣದಿಂದ. ಪದ್ಮನಾಭ ದಿನ ಎಂದರೆ ಕೇಶವನಿಂದ ಸಂಕರ್ಷಣ, ಸಂಕರ್ಷಣದಿಂದ ಶ್ರೀಕೃಷ್ಣ, ಹೀಗೆ ಎರಡು ಪಕ್ಷಗಳಲ್ಲಿ ಒಂದು ಹರಿದಿನ, ಇನ್ನೊಂದು ಪದ್ಮನಾಭ ದಿನ ಎಂಬುದು ವಿಶೇಷ ಕಾಲ ತಿಳಿಯಬೇಕಿದೆ. ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ದ್ಯೋತಕವಾಗಿದೆ.
ಭಗವಂತನ ದಿನವೂ ಹೇಗೆ ಆ ದಿನವೂ ಸಾರ್ಥಕವಾಗಿದೆಯೋ ಅಂದಿನ ಮಾಡಿದ ಉಪವಾಸವೂ ಸಹ ಅತ್ಯಂತ ಪವಿತ್ರವಾಗಿದೆ. ಇದಕ್ಕೆ ಸಮವಾದ ಪಾಪನಾಶಕವಾದ ವ್ರತ ಈ ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ ಎಂಬ ಪ್ರಶಂಸೆಯ ಮಾತನ್ನು ನಾರದ ವಚನದಿಂದ ತಿಳಿಸಿಕೊಡ್ತಾ ಇದ್ದಾರೆ. ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ ವ್ಯಾಜೇನಾಪಿ ಕೃತ ರಾಜನ್ ನ ದರ್ಶಯತೆ ಭಾಸ್ಕರಿ. ಉಪವಾಸವನ್ನು ಏಕಾದಶಿಯನ್ನು ತಿಳಿದು ಅಥವಾ ತಿಳಿಯದೆ ವ್ಯಾಜದಿಂದಲೂ ತಿಳಿದರೂ ಸಹ ಉಪವಾಸ ಮಾಡಿದರೂ ಸಹ ಅತ್ಯಂತ ಶ್ರೇಷ್ಠವಾದ ಸಾಧನೆಯಾಗುತ್ತದೆ. ಪೃಥಿವ್ಯಾಂ ಯಾನಿ ಪಾಪಾನಿ ಬ್ರಹ್ಮಹತ್ಯಾದಿಕಾನಿ ಚ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೇ. ಏಕ ಏಕಾದಶಿ ದಿನ ನಾವು ನೀರನ್ನು ಕುಡಿಯಬಾರದು, ಅನ್ನದಗಳನ್ನು ತಿನ್ನಬಾರದು. ಅಂದರೆ ಪ್ರಪಂಚದಲ್ಲಿರುವ ಎಲ್ಲ ಪಾಪವು ಅಂದು ನಾವು ಸೇವಿಸುವ ನೀರು, ಅನ್ನ ಯಾವುದೇ ಒಂದು ಪದಾರ್ಥದಲ್ಲಿ ಆಶ್ರಯವನ್ನು ಹೊಂದಿರುತ್ತದೆ. ನಾವು ಆ ಪದಾರ್ಥವನ್ನು ಭಕ್ಷಿಸಿದರೆ ನಾವು ಪಾಪವನ್ನೇ ತಿಂದಂತೆ ಆಗುತ್ತದೆ. ಒಂದು ತೊಟ್ಟು ವಿಷ ಕುಡಿದರೆ ಹೇಗೆ ನಮ್ಮ ಪ್ರಾಣ ಸಂಕುಲವಾಗಿ ಪ್ರಾಣವೇ ಹೋಗುತ್ತದೋ, ಅಂದರೆ ಅತಿ ಭಯಂಕರವಾದ ದುಃಖವನ್ನು ಅನುಭವಿಸುತ್ತೇವೆಯೋ, ಅದರಂತೆ ಏಕಾದಶಿ ದಿನದ ಪ್ರತಿ ಕಣವು, ಪ್ರತಿ ತೊಟ್ಟು ನೀರು ಸಹ ವಿಷಪ್ರಾಯವಾಗಿದೆ ಎಂಬುದೇ ತಾತ್ಪರ್ಯವಾಗಿದೆ. ಅಷ್ಟಾವರ್ಷಾಧಿಕೋ ಯಸ್ತು ಅತೀತಿ ನ ಹಿ ಪೂರ್ಯತೆ ಯೋ ಭುಂಕ್ತೆ ಮಾನವ ಪಾಪೋ ವಿಷ್ಣು ರಹನೆ ಚಾಗತೆ. ಮನುಷ್ಯರಾಗಿ ಹುಟ್ಟಿದಾಗ ಎಂಟು ವರ್ಷದ ಬಾಲಕನಿಂದ ಎಂಬತ್ತು ವರ್ಷ ಪರ್ಯಂತವಾಗಿ ಕಡ್ಡಾಯವಾಗಿ ಏಕಾದಶಿ ದಿನದಂದು ಉಪವಾಸವನ್ನು ಎಲ್ಲ ವರ್ಣದವರು ಆಚರಿಸಲೇಬೇಕು ಎಂಬ ವಿಶೇಷ ವಿಧಿಯನ್ನು ತಿಳಿಸುತ್ತಿದ್ದಾರೆ. ಪಿತಾವ ಯದಿ ವಾ ಪುತ್ರೋ ಭಾರ್ಯಾ ಯದಿ ವಾಪಿ ಸುಹೃಜ್ಜನಃ ಪದ್ಮನಾಭ ದಿನೇ ಭುಂಕ್ತೆ ನಿಗ್ರಾಹೋ ದಸ್ಯುವದ್ ಭವೇತ್. ಯಾರು ಪದ್ಮನಾಭ ದಿನ ಅಂದರೆ ಶುಕ್ಲ ಪಕ್ಷದ ಏಕಾದಶಿ, ಹರಿದಿನ ಅಂದರೆ ಕೃಷ್ಣ ಪಕ್ಷದ ಏಕಾದಶಿ. ಈ ಎರಡೂ ಏಕಾದಶಿಯಲ್ಲಿ ಅನುಷ್ಠಾನ ಮಾಡದೇ ಇರತಕ್ಕಂಥ ನಮ್ಮ ಬಂಧು ಬಾಂಧವರು ಯಾರೇ ಆಗಿರಲಿ, ಅವರ ತಂದೆಯಾಗಿರಬಹುದು, ತಾಯಿಯಾಗಿರಲಿ, ಮಕ್ಕಳಾಗಿರಲಿ, ಹೆಂಡತಿಯಾಗಿರಲಿ, ಅಥವಾ ನಮ್ಮ ಮಿತ್ರರೇ ಆಗಿದ್ದಿರಲಿ, ಏಕಾದಶಿಯನ್ನು ಯಾರು ಅನುಸಂಧಾನ ಮಾಡುವುದಿಲ್ಲ, ಅನುಷ್ಠೇಯ ಮಾಡುವುದಿರಲೋ ಅವರು ಕಳ್ಳರು. ಅಂದರೆ ಭಗವಂತನ ಆಸ್ತಿಯನ್ನು ದೋಚುವರು, ಭಗವಂತನ ಆಜ್ಞೆಯನ್ನು ಉಲ್ಲಂಘನೆ ಮಾಡತಕ್ಕಂಥವರು ಎಂದು ಘೋಷಿಸಬಹುದಾಗಿದೆ. ಆದ್ದರಿಂದ ಅವರಿಂದ ನೀವು ದೂರ ಇರಬೇಕು ಎಂಬ ಎಚ್ಚರಿಕೆಯ ಮಾಹಿತಿಯನ್ನು ಇಲ್ಲಿ ತಿಳಿಸುತ್ತಾ ಇದ್ದಾರೆ. ಉಪೋಷ್ಟ ದ್ವಾದಶಂ ಪುಣ್ಯಂ ಸರ್ವ ಪಾಪ ಪಕ್ಷಯ ಪ್ರದ ನ ಪಶ್ಯಂತೆ ಯಮಂ ವಾಪಿ ನರಕ ನ ಚ ಯಾತನ. ಉಪವಾಸ ಯಾರು ಮಾಡುತ್ತಾರೋ ಅವರು ಸತ್ತ ಮೇಲೆ ನರಕ ದರ್ಶನವಾಗುವುದೇ ಇಲ್ಲ, ಶ್ರೇಷ್ಠವಾದ ಉತ್ತಮ ಲೋಕವನ್ನು ಹೊಂದುತ್ತಾರೆ ಎಂಬ ತಾತ್ಪರ್ಯ. ದರಂ ವರಂ ಸ್ವಮಾತೃಗಮನಂ ವರಂ ಗೋಮಾಂಸ ಭಕ್ಷಣಂ ವರಂ ಹತ್ಯಾ ಸುರಾಪಾನಂ ಏಕಾದಶ್ಯಂ ತು ಭೋಜನ. ಲೋಕದಲ್ಲಿ ಅನೇಕ ಪಾಪಕೃತ್ಯಗಳಿದೆ. ಅನಂತ ಭಯಂಕರ ಪಾಪಗಳಂತ ಏನೇ ನಾವು ಲೋಕದಲ್ಲಿ ಹೇಳುತ್ತೇವೆಯೋ ಅದೆಲ್ಲದಕ್ಕೂ ಮೀರಿದ ಪಾಪಕೃತ್ಯ ಏಕಾದಶಿ ದಿನ ನಾವು ಒಂದು ತಂಡುಲವನ್ನು ಅಥವಾ ಒಂದು ಹನಿ ನೀರನ್ನು ಸೇವಿಸುವುದೇ ಆಗಿದೆ ಎಂಬ ಎಚ್ಚರಿಕೆಯ ಮಾತಿದು. ಜಲೇನಾಪಿ ಜಗನ್ನಾಥ ಪೂಜಿತ ಕ್ಷೇಮನಾಶನಃ ಪಾರಿತೋಷಂ ಪ್ರಯತ್ಯಾಶುಃ ತೃಷಾಂತಸ್ತು ಯಥಾ ಜಲೈಃ. ಭಕ್ತ್ಯಾ ಗ್ರಾಹ್ಯೋ ಹೃಷೀಕೇಶ ನ ಧನೈಃ ಧರಣೀಸುರಾಃ ಭಕ್ತ್ಯಾ ಸಂಪೂಜಿತೋ ವಿಷ್ಣು ಫಲಂ ದತ್ತೆ ಸಮಿಹಿತಂ. ಆದ್ದರಿಂದ ಭಗವಂತನ ಆಜ್ಞೆಯನ್ನು ಪರಿಪಾಲನೆ ಮಾಡುವುದೇ ಭಗವಂತನ ಸಂತೋಷಕ್ಕೆ ಕಾರಣವಾಗುವುದು. ಭಗವಂತನನ್ನು ಆರಾಧಿಸುವುದಕ್ಕೆ ಕೇವಲ ಒಂದು ಜಲ, ಒಂದು ತೊಟ್ಟು ನೀರು ಸಹ ಸಾಕು, ನಮ್ಮನ್ನು ಪರಿಶುದ್ಧ ಮಾಡುತ್ತಾನೆ. ಅವನ ವಾಕ್ಯದ ಒಂದು ವಾಕ್ಯವನ್ನು ನಾವು ಪರಿಪಾಲನೆ ಮಾಡತಕ್ಕಂಥದ್ದು ಸಹ ನಮ್ಮ ಶ್ರೇಯ ಶ್ರೇಯೋ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ಆದ್ದರಿಂದ ಏಕಾದಶಿ ಎಂಬತಕ್ಕಂಥದ್ದು ಭಗವಂತ ನೀಡಿದ ವಿಶೇಷ ಆಜ್ಞಾ. ಇದು ವಿಷ್ಣುವರಾಜ್ಞೆಯ ವಿಷ್ಣು ಪ್ರೀತ್ಯರ್ಥಂ ಎಂಬ ಸಂಕಲ್ಪದಿಂದ ಆಚರಿಸುವ ಮಹಾದಿನವಾಗಿದೆ ಎಂಬುದು ಇದು ವೈಷ್ಣವ ಧರ್ಮ. ಈ ಧರ್ಮವನ್ನು ಸಾತ್ವಿಕ ಪುರಾಣವಾದ ನಾರದೀಯ ಪುರಾಣದಲ್ಲಿ ಉಕ್ತವಾಗಿದೆ ಎಂಬುದನ್ನು ಶ್ರೀಮದಾನಂದ ತೀರ್ಥರು ವಿಶೇಷ ಆಕಾರವಾಗಿ ಕೃಷ್ಣಾಮೃತ ಮಹಾರ್ಣವದಲ್ಲಿ ನಮಗಾಗಿ ಬೋಧಿಸಿದ್ದಾರೆ. ಇಂತಹ ಉತ್ತಮ ಬೋಧನೀಯ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬ ಗದ್ಯದಲ್ಲಿ ತೋರಿಸು ತೋರಿಸಿಕೊಟ್ಟಿದ್ದಾರೆ. ಮಧ್ವಾಚಾರ್ಯ ಅನುವರ್ತಿಗಳೇ ಶ್ರೀ ಪುರಂದರದಾಸರು ಎಂಬುದು ನಾವು ಸ್ಪಷ್ಟವಾಗಿ ತಿಳಿಯಬಹುದಾಗಿದೆ. ಯಾರು ಶಾಸ್ತ್ರವನ್ನು ಓದಿಲ್ಲವೋ ಅವರಿಗೆ ಸುಲಭವಾಗಿ ಅರ್ಥವಾಗುವಂತೆ ಪುರಾಣ ಪುರುಷೋತ್ತಮ ಎಂದಷ್ಟೇ ಹೇಳಿದ್ದಾರೆ. ಅದೇ ವಿಶೇಷವಾಗಿ ನಾವು ಅವಗಾಹನೆ ಮಾಡಿದಾಗ ಸಕಲ ಪುರಾಣದ ಅರ್ಥ, ಸಕಲ ವೇದಗಳ ಅರ್ಥ ಅಲ್ಲಿ ಅಡಕವಾಗಿದೆ ಎಂಬುದು ನಮಗೆ ತಿಳಿದು ಬರುತ್ತದೆ. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ ಅವರ ಅಂತರ್ಯಾಮಿ ಪುರಂದರ ವಿಠಲ ನಮ್ಮನ್ನು ರಕ್ಷಿಸಲಿ ಎಂದು ಬೇಡುತ್ತಾ, ಇದು ವಿಶೇಷವಾಗಿ ಒದಗಿದ್ದು ನಮ್ಮ ಮಾತಾಪಿತರ ಅನುಗ್ರಹಪೂರ್ವಕದಿಂದ, ಗುರು ಹಿರಿಯರ ಅನುಗ್ರಹದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳ ಅನುಗ್ರಹದಿಂದಲೇ ಸಾಧ್ಯವಾಗಿದೆ. ಇವರಲ್ಲಿ ಪ್ರೇರಣೆ ಮಾಡಿದ್ದು ಭಾರತೀ ಪತಿ ಶ್ರೀ ಮುಖ್ಯ ಪ್ರಾಣದೇವರು. ಇವರೆಲ್ಲರಿಗೂ ಪ್ರೇರಣೆ ಮಾಡಿರ್ತಕ್ಕಂಥ ಸ್ವತಂತ್ರನಾದ ಭಗವಂತ ಲಕ್ಷ್ಮೀನಾರಾಯಣ ಅವನೇ ನಮ್ಮ ಬಿಂಬರೂಪ. ಆದ್ದರಿಂದ ನಾವು ಏನು ಜ್ಞಾನವನ್ನು ತಿಳಿತಾ ಇದ್ದೇವೆ, ಏನು ಜ್ಞಾನವನ್ನು ಅರ್ಪಿಸುತ್ತಿದ್ದೇವೆ, ಇದೆಲ್ಲವೂ ಬಿಂಬ ಪೂಜೆಯೇ ಆಗುತ್ತದೆ. ಇದು ನಿತ್ಯವಾಗಿ ಶಾಶ್ವತವಾಗಿ ನಮಗೆ ಸಹಾಯವಾಗುತ್ತದೆ. ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಪುರಂದರದಾಸರು ನಮಗೆ ವಿಶೇಷ ಮಾಹಿತಿಯನ್ನು ಒದಗಿಸಿಕೊಟ್ಟಂತಾಗಿದೆ. ಆದ್ದರಿಂದ ಇವ ಇವರೆಲ್ಲರ ಉಪಕಾರಕ್ಕಾಗಿ ನಾವು ಏನು ಮಾಡಬೇಕು? ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದಷ್ಟೇ ಹೇಳಲು ಸಾಧ್ಯವಾಗಿದೆ. ವಿನಮ್ರವಾಗಿ ನಮಿಸೋಣ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.